ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ಹೇಗಿದ್ದೀರಾ ಎಲ್ಲರೂ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊತೀನಿ. ನಾನು ಚೆನ್ನಾಗಿದ್ದೀನಿ. ಇವತ್ತು ಮನೆ ಕೆಲಸ ಎಲ್ಲ ಮುಗಿಸಿ ಊಟ ಮಾಡಿಕೊಂಡು ಒಂದು ಸ್ವಲ್ಪ ಮನೆಗೆ Indoor Outdoor plants ತರೋಣ ಅಂತ ಅಂದ್ಕೊಂಡಿದ್ದೆ. ಸೊ ಹಾಗಾಗಿ ನಾನು ಇವತ್ತು ನರ್ಸರಿಗೆ ಬಂದಿದ್ದೆ. ಇಲ್ಲಿ ಬಂದಾಗ ನೋಡಿದಾಗ ತುಂಬಾ ಕಲರ್ಫುಲ್ಲಾಗಿರ್ತಕ್ಕಂಥ ಫ್ಲವರ್ಸ್ ಇತ್ತು. ಯಾವ ಗಿಡ ತೊಗೊಳ್ಳಿ ಯಾವುದಿಲ್ಲ ಅಂತ ಅನಿಸ್ಬಿಟ್ಟಿತ್ತು. ಅಷ್ಟು ಚೆನ್ನಾಗಿತ್ತು ಗಿಡಗಳೆಲ್ಲ. ನೋಡಿದ್ರಲ್ವ, ನಾನಂತೂ ಒಂದೆರಡು ಗಿಡ ತೊಗೊಳ್ಳೋಣ ಅಂತ ಹೇಳ್ಬಿಟ್ಟು ಹೋದೋಳು ಎಷ್ಟೊಂದು ಗಿಡಗಳು ತೊಗೊಂಬಂದಿದ್ದೀನಿ ಅಂತ ಮನೆಗೆ ಬಂದಮೇಲೆ ನನಗೆ ಗೊತ್ತಾಗಿರೋದು. ಇಲ್ಲಿ ಇಟ್ಟಿರ್ತಕ್ಕಂತಹ ಎಲ್ಲ ಪ್ಲಾಂಟ್ಸ್ ಬಂದು Indoor plants. ಇದನ್ನು ನಾನು ಇಲ್ಲೇ ಮನೆ ಒಳಗಡೆನೇ ಇಟ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ತೊಗೊಂಡು ಬಂದಿದ್ದೀನಿ. ಒಂದೆರಡು ಸೆರಾಮಿಕ್ಸ್ ಪಾಟು ತೊಗೊಂಡು ಬಂದೆ. ಇನ್ನು Outdoor plants ನಾನು ಮಾಡಿ ಮೇಲೆ ಹಾಕೋಣ ಅಂತ ಹೇಳ್ಬಿಟ್ಟು, ಮನೆ ಮುಂದೆ ಜಾಗ ಇಲ್ಲ ನಮಗೆ, ಹಾಗಾಗಿ ನಾನು ಮಾಡಿ ಮೇಲೆ ಹಾಕೋಣ ಪಾಟಲ್ಲಿ ಅಂತ ಹೇಳ್ಬಿಟ್ಟು ನಾನು ಮಾಡಿ ಮೇಲೆ ಇಟ್ಟು ಬಂದಿದ್ದೀನಿ. ಮನೆಗೆ ಬಂದಮೇಲೆ ಗೊತ್ತಾಗಿದ್ದು ಇಷ್ಟೊಂದು ಗಿಡಗಳು ತೊಗೊಂಡಿದ್ದೀನಾ ಅಂತ ಹೇಳ್ಬಿಟ್ಟು. ಮುಂಚೆನೂ ತೊಗೊಂಡು ಬಂದಿದ್ದೆ ನಾನು, ಅಲ್ಲೇ ಪಾಟಲ್ಲಿ ಹಾಕಿಟ್ಟಿದ್ದೀನಲ್ವ, ನೀವು ವಿಡಿಯೋದಲ್ಲೆಲ್ಲ ನೋಡ್ತಿರ್ಬೋದು. ಅದು ಮುಂಚೆನೇ ತೊಗೊಂಡು ಬಂದು ಹಾಕಿರ್ತಕ್ಕಂಥ ಪ್ಲ್ಯಾಂಟ್ಸು. ಇವಾಗ ನಾನು ತೊಗೊಂಡು ಬಂದಿರತಕ್ಕಂಥ ಪ್ಲ್ಯಾಂಟ್ಸು ಬಂದು ಈ ಕೆಳಗಡೆ ಇಟ್ಟಿರೋದು. ಇಷ್ಟು ಪ್ಲ್ಯಾಂಟ್ಸು ನನಗೆ ಇಷ್ಟ ಆಯಿತು. ಇದನ್ನು ಹಾಕಬೇಕು ಅಂತಂತಂದರೆ ನನಗೆ ಇನ್ನೂ ಒಂದೆರಡು ಪಾಟ್ ಬೇಕಾಗಿರೋದ್ರಿಂದ ನಾನು ಆನ್ಲೈನಲ್ಲಿ ಆರ್ಡ್ರ್ ಮಾಡಿದ್ದೀನಿ. ಸೊ ಅದು ಇನ್ನೂ ಬಂದಿಲ್ಲ. ಬಂದ ನಂತರ ಈ ಪಾಟ್ಸ್ನ ನಾನು ಗೊಬ್ಬರನೆಲ್ಲ ಹಾಕ್ಬಿಟ್ಟು ಯಾವ ಥರ ನಾನು ಹಾಕ್ಕೊತೀನಿ ಅನ್ನೋದನ್ನು ವಿಡಿಯೋದಲ್ಲಿ ಶೇರ್ ಮಾಡ್ಕೊತೀನಿ. ಇವಾಗ ಮೊದಲಿಗೆ ನಾನು Outdoor ಪ್ಲ್ಯಾಂಟ್ಸ್ನ ಹಾಕೋಣ ಅಂತ ಹೇಳ್ಬಿಟ್ಟು ಮಾಡಿ ಮೇಲೆ ಬಂದಿದ್ದೆ. ನೋಡಿ ಎಷ್ಟೊಂದು ಮೆಸ್ಸಿ ಆಗಿಬಿಟ್ಟಿದೆ ಅಂತಂದರೆ, ನಾನು ತುಂಬ ದಿನವೇ ಆಗೋಯ್ತು ನಾನು ಮಾಡಿ ಮೇಲೆ ಬಂದ್ಬಿಟ್ಟು. ಮೊದಲು ಒಂದು ಸ್ವಲ್ಪ ಗಿಡಗಳನ್ನೆಲ್ಲ ಹಾಕ್ಕೊಂಡಿದ್ದೆ ನಾನು. ಅದೇನಾಗ್ಬಿಟ್ಟಿದೆ ಅಂತಂದರೆ, ನಾನು ಕೆಳಗಡೆ ಎಲ್ಲ ಕಲ್ಲು ಸ್ಟ್ಯಾಂಡು ಏನೂ ಯೂಸ್ ಮಾಡಿರಲಿಲ್ಲ ನಾನು. ನಮ್ಮದು ಡೋರು ವೇಸ್ಟ್ ಆಗಿರೋದೊಂದು ಡೋರ್ ಮೇಲೆ ನಾನು ಎಲ್ಲ ಪಾಟ್ಗಳನ್ನ ಇಟ್ಕೊಂಡಿದ್ದೆ. ಸೊ ಅದೆಲ್ಲ ನೀರು ಹತ್ತಿ ಎಲ್ಲ ಹುಳು ಹತ್ಬಿಟ್ಟು ಎಲ್ಲ ಹಾಳಾಗೋಗಿದೆ. ಅದನ್ನೆಲ್ಲ ಸ್ವಲ್ಪ ಕ್ಲೀನ್ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ನಾನು ಇಲ್ಲಿ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಆ ಡೋರು ಬೇಡ ಇಡೋದು, ಇನ್ನು ನೀರು ಹಾಕ್ದಂಗೆಲ್ಲ ಅದೆಲ್ಲ ಉಬ್ಕೊಂಡು ಇದು ಹಾಳಾಗೋಗ್ತಾ ಇದೆ, ಬೇಡ ಅಂತ ಹೇಳ್ಬಿಟ್ಟು ನಾನು ಇದು ಮಾಡಲಿಲ್ಲ. ಸ್ಟ್ಯಾಂಡ್ಗಳೆಲ್ಲ ಇದ್ದರೂ ಕೂಡ ನಾನು ಅದು ಕೆಳಗಡೆ ಬೇಕಾಗುತ್ತೆ ಅಂತ ಹೇಳ್ಬಿಟ್ಟು ನಾನು ಮಾಡಿ ಮೇಲೆ ಏನು ಸ್ಟ್ಯಾಂಡೂ ನಾನು ಯೂಸ್ ಮಾಡ್ತಾಯಿಲ್ಲ. ಸುಮ್ಮನೆ ಒಂದೆರಡು ಇಟ್ಕೆನ ಇಟ್ಕೊಂಡ್ಬಿಟ್ಟು ಒಂದು ಕಲ್ಲನ್ನು ಇಟ್ಕೊಂಡ್ಬಿಟ್ಟು ನಾನು ಅದ್ರ ಮೇಲೆ ಇಟ್ಕೊಂಬಿಡೋಣ ಅಂತ ಹೇಳ್ಬಿಟ್ಟು ಅಂದ್ಕೊಂಡಿದ್ದೀನಿ ನಾನು. ಅದಕ್ಕೋಸ್ಕರ ಅಂತ ಹೇಳ್ಬಿಟ್ಟು ಎಲ್ಲನೂ ಕ್ಲೀನ್ ಮಾಡ್ಕೊತಾ ಇದ್ದೇನೆ. ನೀರೆಲ್ಲ ಹಾಕ್ಬಿಟ್ಟು ತೊಳೆದು ಎಲ್ಲ ಕ್ಲೀನ್ ಮಾಡ್ಕೊತಾ ಇದ್ದೆ. ನಾನಿಲ್ಲಿ Outdoor ಪ್ಲ್ಯಾಂಟ್ಸ್ಗೆ ನಾನಿಲ್ಲಿ ಗೊಬ್ಬರನ ಎಲ್ಲ ಯೂಸ್ ಮಾಡ್ತಾಯಿಲ್ಲ. ಬರೀ ಮಣ್ಣು ಮಾತ್ರ ಹಾಕ್ಬಿಟ್ಟು ನಾನು ಗಿಡಗಳನ್ನೆಲ್ಲ ಹಾಕೊಳ್ಳೋಣ ಅಂತ ಹೇಳ್ಬಿಟ್ಟು ಅಂದ್ಕೊಂಡಿದ್ದೀನಿ. ಯಾಕಂತಂದರೆ ಕೆಂಪು ಮಣ್ಣಿರೋದ್ರಿಂದ ಅದು ಚೆನ್ನಾಗೇ ಬರುತ್ತೆ ಗಿಡಗಳೆಲ್ಲ.
ಹಾಗಾಗಿ ನಾನು ಅದಕ್ಕೆ ಗೊಬ್ಬರ ಏನು ಯೂಸ್ ಮಾಡ್ತಾಯಿಲ್ಲ. ಬೇಕಿದ್ದರೆ ಗಿಡಗಳು ಹಾಕಿದ್ಮೇಲೆ ಬೆಳೀತಾ ಬೆಳೀತಾ ನೀವು ಗೊಬ್ಬರ ಬೇಕಿದ್ದರೆ ನಾವು ಹಾಕೊಬೋದು ತೊಗೊಂಡ್ಬಿಟ್ಟು. ಗೊಬ್ಬರ ಅಂತಂದರೆ ಬೇರೆ ಏನು ಯೂಸ್ ಮಾಡೋದಿಲ್ಲ ನಾನು. ಒಂದು ವೇಸ್ಟ್ ಆಗಿರ್ತಕ್ಕಂಥ ಬಕೆಟಲ್ಲಿ ಒಂದು ಸ್ವಲ್ಪ ಮಣ್ಣು ಹಾಕ್ಬಿಟ್ಟು ನಾವು ಡೈಲಿ ಯೂಸ್ ಮಾಡ್ತಕ್ಕಂಥ ತರಕಾರಿ ವೇಸ್ಟ್ ಇರುತ್ತಲ್ಲ, ಅದನ್ನೇ ನಾನು ಕಾಂಫೆಕ್ಟ್ ಪೌಡ್ರ್ ಥರ ನಾನು ಯೂಸ್ ಮಾಡ್ಕೊತೀನಿ. ಇಲ್ಲಿ ಮುಂಚೆನೇ ಹಾಕಿಟ್ಟಿರ್ತಕ್ಕಂಥ ನಾನು ಪಾಟ್ಸು ಫ್ಲವರ್ಸ್ನೆಲ್ಲ ಸ್ವಲ್ಪ ಮಣ್ಣೆಲ್ಲ ಎತ್ತಾಕೊತಾ ಇದ್ದೆ. ನಾನು ಆವಾಗಲೇ ಹೇಳ್ದಂಗೆ ನಾನು ಮಾಡಿ ಮೇಲೆ ಬರದೆ ತುಂಬ ದಿನವೇ ಆಗೋಗಿದೆ. ಮಣ್ಣು ಕೂಡ ಅಷ್ಟೇ, ನಾನು ಈ ಪ್ಲಾಂಟ್ಸ್ ತರಬೇಕಾದ್ರೆ ನಾನು ಅಲ್ಲೇ ಹೊರ್ಗಡೆನೇ ಎಲ್ಲೋ ಮನೆ ಕೆಲಸ, ಮನೆ ಕಟ್ಟಬೇಕಾದ್ರೆ ಕೆಲಸ ನಡೆದಿರುತ್ತಲ್ಲ, ಅಲ್ಲಿ ಹೋಗ್ಬಿಟ್ಟು ಚೀಲದಲ್ಲೆಲ್ಲ ತುಂಬ್ಕೊಂಡ್ಬಿಟ್ಟು ತೊಗೊಂಡು ಬಂದಿದ್ದೆ. ಇನ್ನು ಮೊದಲಿಗೆ ನಾನು ಸೇವಂತಿಗೆ ಗಿಡನ ನಾನು ಹಾಕೊತಾ ಇದ್ದೀನಿ. ಅದರಲ್ಲಿ ಸೇವಂತಿಗೆ ಗಿಡದಲ್ಲಿ ನಾನು ಒಂದು 3 ಸಸಿ ಇತ್ತು ಅಂತ ಅನಿಸುತ್ತೆ. ಅದನ್ನು ನಾನು ಇವಾಗ ಹಾಕ್ಕೊತಾ ಇದ್ದೀನಿ. ನಾನು ಪಾಟಲ್ಲೂ ಹಾಕ್ಕೊತಾ ಇಲ್ಲ. ನಾನು ಮೀಶೋದಿಂದ ನಾನು ಪ್ಲಾಂಟ್ಸ್ ಬ್ಯಾಗ್ನ ತರಿಸಿದ್ದೆ, ನಾನು ಅದರಲ್ಲೇ ಹಾಕ್ಕೊತಾ ಇದ್ದೀನಿ. ಒಂದು ಸೇವಂತಿಗೆ ಗಿಡಗೇನು ನಾವೇನು ಅಷ್ಟೊಂದು ಇದು ಮಾಡಬೇಕಾದ ಅವಶ್ಯಕತೆ ಇಲ್ಲ. ಅದು ಒಂದು ಸ್ವಲ್ಪ ಬೇರಿದ್ದರೆ ಸಾಕು. ಒಂದೇ ಒಂದು ಸಸಿ ಹಾಕಿದ್ರೂ ನಿಮ್ಗೆ ಗೊತ್ತಿರೋ ಹಾಗೆ ಅದು ತುಂಬ ಬೇರು ಬಿಟ್ಟು ತುಂಬ ಸಸಿಗಳಾಗುತ್ತೆ. ಹಾಗಾಗಿ ನಾನು ಇಲ್ಲಿ ಅರ್ಧದಷ್ಟು ಮಾತ್ರ ಮಣ್ಣು ಹಾಕ್ಕೊತಾ ಇದ್ದೀನಿ. ಯಾಕಂತಂದರೆ ಮತ್ತೆ ನಾವು ಏನೋ ಎಕ್ಸ್ಟ್ರಾ ಗೊಬ್ಬರ ಎಲ್ಲ ಹಾಕಬೇಕು ಅಂತಂದರೆ ನಮಗೆಲ್ಲ ಬೇಕಾಗುತ್ತಲ್ವ. ಸೊ ನಾನು ಹಾಗಾಗಿ ಅರ್ಧ ಮಣ್ಣು ಹಾಕೊಂಡ್ಬಿಟ್ಟು ನಾನು ಸೇವಂತಿಗೆ ಗಿಡನ ಹಾಕ್ಕೊಂಡು ಅದಕ್ಕೆ ನೀರು ಹಾಕ್ಬಿಟ್ಟು ರೆಡಿ ಮಾಡ್ಕೊತಾ ಇದ್ದೀನಿ. ಇನ್ನು ಮುಂಚೆನೇ ನಾನು ಬದನೆಕಾಯಿ ಗಿಡನೂ ಅಷ್ಟೇ, ನಿನ್ನೆ ನಾನು ಮನೇಲೇ ಒಂದು ಪೇಂಟಿಂಗ್ ಬಕೆಟ್ ಇರುತ್ತಲ್ಲ, ಆ ಪೇಂಟಿಂಗ್ ಬಕೆಟಲ್ಲೇ ನಾನು ಹಾಕ್ಕೊಂಡಿದ್ದೆ. ಅದು ಕೂಡ ಅಷ್ಟೇ ತುಂಬ ಚೆನ್ನಾಗಿ ಬಂದಿದೆ. ಅದಕ್ಕೇನು ನಾನು ಗೊಬ್ಬರ ಅದು ಇದು ಅಂತ ಏನೂ ಯೂಸ್ ಮಾಡಿಲ್ಲ. ರೆಡ್ ಕಲರು ಡೇರೆ ಹೂವಂತೂ ತುಂಬಾ ಚೆನ್ನಾಗಿತ್ತು ನಾನು ತೊಗೊಂಡು ಬಂದಾಗ. ಸೊ ಇವತ್ತೆಲ್ಲ ಬಾಡೋದಂಗೆ ಆಗ್ಬಿಟ್ಟಿದೆ. ಇವಾಗ ನಾನು ಅದಕ್ಕೂ ಕೂಡ ಬ್ಯಾಗಲ್ಲೇ ನಾನು ಆ ಪ್ಲಾಂಟ್ಸ್ನ ಹಾಕ್ಕೊತಾ ಇದ್ದೀನಿ. ಗಾರ್ಡನಿಂಗ್ ಮಾಡೋದು, ಪ್ಲಾಂಟ್ಸ್ ಮನೆ ಮುಂದೆ ಹೂವಿನ ಗಿಡಗಳನ್ನು ಹಾಕೋದು, ಮಾಡಿ ಮೇಲೆ ಗಾರ್ಡನಿಂಗ್ ಮಾಡೋದು ಯಾರಿಗೆ ತಾನೇ ಇಷ್ಟ ಆಗೋದಿಲ್ಲ ಹೇಳಿ? ಪ್ರತಿಯೊಬ್ಬರಿಗೂ ತುಂಬಾ ಇಷ್ಟ ಆಗುತ್ತೆ. ಮನೆ ಮುಂದೆ ಪುಟ್ಟದಾಗಿ ಒಂದು ಗಾರ್ಡನಿಂಗ್ ಇರಬೇಕು. ಮನೆ ಮುಂದೆ ಆಗಲಿಲ್ಲ ಅಂತಂದರೂ ಅಟ್ಲೀಸ್ಟ್ ಮಾಡಿ ಮೇಲೇನಾದರೂ ಚೆನ್ನಾಗಿ ನಾವು ಗಿಡಗಳನ್ನ ಹಾಕೊಬೇಕು ಅಂತೇಳ್ಬಿಟ್ಟು ಎಲ್ಲರಿಗೂ ಆಸೆ ಇರುತ್ತೆ. ಸೊ ಹಾಗೆ ನನಗೂ ಕೂಡ ಮನೆ ಮುಂದೆ ನಾನು ಗಾರ್ಡನಿಂಗ್ ಮಾಡಬೇಕು ಅಂತ ತುಂಬಾ ಆಸೆ ಇತ್ತು. ಬಟ್ ನಮಗೆ ಅದು ಮನೆ ಮುಂದೆ ಜಾಗ ಇಲ್ದಿರೋದ್ರಿಂದ ಮಾಡ್ಕೊಳಕ್ಕಾಗಲಿಲ್ಲ. ಹಾಗಾಗಿ ನಾನು ಕೆಲವೊಂದು ಇಷ್ಟ ಆಗಿರೋ ಗಿಡಗಳನ್ನು ತೊಗೊಂಡು ಬಂದು ಪಾಟಲ್ಲಿ ಹಾಕ್ಕೊತಾ ಇರ್ತೀನಿ. ಇನ್ನು ಮಿಕ್ಕಿದ ಗಿಡಗಳನ್ನೆಲ್ಲ ಮಾಡಿ ಮೇಲೆ ಹಾಕ್ಕೊತಾ ಇದ್ದೀನಿ. ಇವಾಗ ಸ್ಟಾರ್ಟ್ ಮಾಡಿದ್ದೀನಿ. ಬಟ್ ಏನು ಅಂತಂದರೆ ನಾನು ಈ ಮಣ್ಣು ತರಬೇಕು ಅಂತಂದರೆ ಕೆಳಗಡೆಯಿಂದ ಮೇಲ್ಗಡೆವರೆಗೂ ಎತ್ಕೊಂಬರ್ಬೇಕಲ್ಲ, ಅದೇ ತುಂಬ ಕಷ್ಟ ಅಂತ ಅನಿಸುತ್ತೆ. ಅದು ಬಿಟ್ಟರೆ ಇನ್ನು ಗಿಡಗಳೆಲ್ಲ ಹಾಕೋದಕ್ಕೆ ನನಗೂ ತುಂಬ ಇಷ್ಟ. ಅದೊಂಥರ ಮನೆಯಲ್ಲಿ ನಾವು ಚೆನ್ನಾಗಿ ಗಿಡಗಳು ಹಾಕ್ಕೊಳ್ಳೋದ್ರಿಂದ ಅದು ಹೂ ಬಿಟ್ಟಾಗಿರ್ಬೋದು, ಪ್ರತಿಯೊಂದು ಕ್ಷಣದಲ್ಲೂ ಅದು ಗಿಡ ಬೆಳೀತಾ ಬೆಳೀತಾ ಇದ್ದಂಗೆ ನಮಗೂ ಒಂಥರ ನೋಡೋದಕ್ಕೆ ಖುಷಿಯಾಗುತ್ತೆ. ಮನೇಲಿ ಏನಾದರೂ ಬೇಜಾರಾದಾಗ, ಬೋರಾದಾಗ ನಾವು ಆ ಗಿಡಗಳನ್ನ ನೋಡಿಕೊಂಡು ಒಂದು ಸ್ವಲ್ಪ ಹೊತ್ತು ಟೈಮ್ ಸ್ಪೆಂಡು ಮಾಡ್ಬೋದು. ಇಲ್ಲಿ ನಾನು ಕೆಲವೊಂದು ಗಿಡಗಳನ್ನ ಜಾಗ ತುಂಬ ಸ್ಪೇಸ್ ಬೇಕು ಬೆಳೆಯೋದಕ್ಕೆ ಅನ್ನೋಂಥ ಗಿಡಗಳನ್ನ ನಾನು ಅಗಲವಾಗಿರ್ತಕ್ಕಂಥ ಪುಟ್ಟಿಲಿ ನಾನು ಹಾಕ್ಕೊಳ್ತಾ ಇದ್ದೀನಿ. ಅದಕ್ಕೆ ಎಕ್ಸ್ಟ್ರಾ ಮಣ್ಣು ಹಾಕ್ಕೊಂಡು ನಾನು ರೆಡಿ ಮಾಡ್ಕೊತಾ ಇದ್ದೀನಿ. ಹಾಗೆಯೇ ಇಲ್ಲಿ ನಾವಿರಲ್ಲಿ ಈರುಳ್ಳಿ ಸೊಪ್ಪು ಬರುತ್ತೆ. ಆ ಈರುಳ್ಳಿ ಸೊಪ್ಪು ಸಿಗೋದಿಲ್ಲ ಇಲ್ಲಿ. ನಮ್ಮ ಊರಲ್ಲಿ ಸಿಕ್ಕೋ ಹಾಗೆ ನಾವಿರಲ್ಲಿ ಇಲ್ಲಿ ಸಿಕ್ಕೋದಿಲ್ಲ. ಅದಕ್ಕೆ ನಾನು ಏನು ಮಾಡ್ತೀನಿ ಅಂತಂದರೆ, ಈ ಪುಟ್ಟ ಪುಟ್ಟದಾಗಿರ್ತಕ್ಕಂಥ ಈರುಳ್ಳಿನ ನಾನು ಈ ಥರ ತೊಗೊಂಡು ಬಂದು ಹಾಕ್ಬಿಡ್ತೀನಿ ಪುಟ್ಟೀಲಿ. ಒಂದು 15 ಡೇಸ್ಗೋ 20 ಡೇಸ್ಗೋ ಅದು ಚೆನ್ನಾಗಿ ಸೊಪ್ಪೆಲ್ಲ ಬೆಳ್ಕೊಳ್ಳುತ್ತೆ. ನನಗೆ ಆ ಸೊಪ್ಪು ಅಂದರೆ ತುಂಬ ಇಷ್ಟ. ಹಾಗಾಗಿ ನನಗೆ ಅವಾಗವಾಗ ನಾನು ಈ ಥರ ಪಾಟಲ್ಲಿ ಹಾಕ್ಕೊಂಡ್ಬಿಟ್ಟು ನಾನು ಆ ಸೊಪ್ಪನ್ನು ರೆಡಿ ಮಾಡಿ ತೊಗೊತೀನಿ. ನಾನು ಅವಾಗವಾಗ ನನಗೆ ಬೇಕು ಅಂದಾಗ ಹಾಕ್ಕೊತಾ ಇರ್ತೀನಿ. ಇನ್ನು ಪಾಟುಗಳೆಲ್ಲ ಹಾಕಿದ್ದಾಯಿತು, ಗಿಡಗಳನ್ನೆಲ್ಲ ಹಾಕಿದ್ದಾಯಿತು. ಕೆಲವೊಂದು ಪಾಟ್ಸೆಲ್ಲ ಹಾಕಿದ್ದೀನಿ, ಕೆಲವೊಂದು ಬ್ಯಾಗಲ್ಲಿ ಹಾಕಿದ್ದೀನಿ, ಕೆಲವೊಂದನ್ನು ಪೇಂಟಿಂಗ್ ಬಕೆಟ್ಗಳೆಲ್ಲ ಹಾಕಿದ್ದೀನಿ. ಯಾಕಂತಂದರೆ ನಾನು ಸ್ಟ್ಯಾಂಡ್ ಆಗಿರ್ಬೋದು, ಚೆನ್ನಾಗಿರೋ ಪಾಟ್ಸ್ಗಳಾಗಿರ್ಬೋದು ನಾನು ಕೆಳಗಡೆ ಇಟ್ಕೊಂಡಿದ್ದೀನಿ. ಇಲ್ಲಿ ಮೇಲ್ಗಡೆ ಸುಮ್ಮನೆ ಸಿಂಪಲಾಗಿರಲಿ ಅಂತ ಹೇಳ್ಬಿಟ್ಟು ನಾನು ಈ ಥರ ಹಾಕ್ಕೊಂಡಿದ್ದೀನಿ. ಬದನೆಕಾಯಿ ಗಿಡನೂ ಅಷ್ಟೇ, ಅದು ಮುಳ್ಳು ಬದನೆಕಾಯಿ ಅಂತ ಬರುತ್ತಲ್ಲ, ಆ ಥರ ಬದನೆಕಾಯ್ದು ಗಿಡ ಹಾಕ್ಕೊಂಡಿರೋದು ನಾನು. ಇದನ್ನೆಲ್ಲ ಕ್ಲೀನ್ ಮಾಡಿಕೊಂಡು ಇವಾಗ ರೆಡಿ ಮಾಡ್ಕೊಂಡಿದ್ದಾಗಿದೆ. ಇನ್ನು ಎಕ್ಸ್ಟ್ರಾ ಔಟ್ಡೋರ್ ಪ್ಲಾಂಟ್ಸ್ಗಳು ಆವಾಗಲೇ ಹೇಳಿದ್ನಲ್ವ ನಾನು, ಮೀಶೋದಲ್ಲಿ ನಾನು ಕೆಲವೊಂದು ಪಾಟ್ಸ್ನ ನಾನು ಆರ್ಡ್ರ್ ಮಾಡಿದ್ದೀನಿ ಆನ್ಲೈನಲ್ಲಿ. ಅದು ಬಂದ ನಂತರ ನಾನು ಇದನ್ನು ಕಾಂಫೆಕ್ಟ್ ಪೌಡ್ರೆಲ್ಲ ಹಾಕ್ಬಿಟ್ಟು, ನಾನು ಕೊಕೋ ಪೌಟ್ ಅದೆಲ್ಲ ಹಾಕ್ಬಿಟ್ಟು ಯಾವ ಥರ ನಾನು ಪ್ಲಾಂಟ್ಸ್ನ ಹಾಕ್ಕೊತೀನಿ ಅನ್ನೋದನ್ನು ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ಶೇರ್ ಮಾಡ್ಕೊತೀನಿ. ಅದೇನಾಗ್ಬಿಡುತ್ತೆ ಅಂತಂದರೆ, ನಾವು ಔಟ್ಡೋರ್ ಪ್ಲಾಂಟ್ಸ್ಗಿಂತ ನಾವು Indoor ಪ್ಲಾಂಟ್ಸ್ಗೆ ತುಂಬಾ ಕೇರ್ ಮಾಡಬೇಕಾಗತ್ತೆ. ನಾವು ಎಷ್ಟೇ ಕೇರ್ ಮಾಡಿ, ನಾವು ಎಷ್ಟೇ ಗೊಬ್ಬರ ಹಾಕಿದ್ರೂ ಕೂಡ ಕೆಲವೊಂದು ಸಲ ಕೆಲವೊಂದು ಗಿಡಗಳು ಚೆನ್ನಾಗಿ ಬರೋದಿಲ್ಲ, ಹಾಳಾಗ್ಬಿಡುತ್ತೆ. ಹಾಗಾಗಿ ನಾನು ಔಟ್ಡೋರ್ ಪ್ಲಾಂಟ್ಸ್ಗಳಿಗಿಂತ Indoor ಪ್ಲಾಂಟ್ಸ್ಗಳಿಗೆ ತುಂಬ ಕೇರ್ ಮಾಡ್ತಾ ಇರ್ತೀನಿ. ಸೊ ಈ ಒಂದು ವಿಡಿಯೋ ನಿಮಗೇನಾದರೂ ಇಷ್ಟ ಆಗಿದ್ದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಲೈಕ್ ಮಾಡಿ, ಫ್ಯಾಮಿಲಿ ಆ್ಯಂಡ್ ಫ್ರೆಂಡ್ಸ್ಗೆ ಶೇರ್ ಮಾಡಿ. Thanks for the watching. Thank you so much.